ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ಯುವರ್ ಪ್ರೆಸೆನ್ಸ್ ಎಕ್ಕ ನಾವು ಒಂದು ಆರು ತಿಂಗಳಿಂದೆ ಸ್ಟಾರ್ಟ್ ಮಾಡಿದ್ದೀವಿ ಬಟ್ ಇಟ್ ಸ್ಟಿಲ್ ಫೀಲ್ಸ್ ಲೈಕ್ ಒಂದು ಎರಡು ವಾರದಿಂದೆ ಸ್ಟಾರ್ಟ್ ಮಾಡಿರೋ ಥರ ಸೊ ಅದಕ್ಕೆ ಸಪೋರ್ಟ್ ಮಾಡಿರೋ ಅಶ್ವಿನಿ ಮ್ಯಾಮ್ ಜಯಣ್ಣ ಸರ್ ಭೋಗೇಂದ್ರ ಸರ್ ಕಾರ್ತಿಕ್ ಸರ್ ಯೋಗಿ ಸರ್ ಎಲ್ಲರಿಗೂ ಥ್ಯಾಂಕ್ ಯು ಇಟ್ ವೀಸ್ ವಂಡರ್ಫುಲ್ ವರ್ಕಿಂಗ್ ವಿತ್ ರೋಹಿತ್ ಸರ್ ಹೀ ಇಸ್ ಹೀ ಈಸ್ ದ ಮೋಸ್ಟ್ ಪಾಂಟಿನಿಯಸ್ ಡೈರೆಕ್ಟರ್ ದೈ ಎವರ್ ಸೀನ್ ಅಂದರೆ ನಾನು ಜಾಸ್ತಿ ಡೈರೆಕ್ಟರ್ಸ್ ನೋಡಿಲ್ಲ ಬಟ್ ಐ ಫೀಲ್ ಲೈಕ್ ಈಸ್ ಹೀ ಸೋ ಸೊ ಸ್ಪಾಂಟೇನಿಯಸ್ ಪರ್ಸನ್ ಆಲ್ಸೋ ಇಟ್ ಇಸ್ ವಂಡರ್ಫುಲ್ ವರ್ಕಿಂಗ್ ವಿತ್ ಹಿಮ್ ಆ್ಯಂಡ್ ಸತ್ಯ ಸರ್ ನಮ್ಮನೆಲ್ಲ ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ವಿಥೌಟ್ ಲೈಟ್ಸ್ ತೋರಿಸಿದ್ದೀರಾ ಸೊ ದಿಸ್ ಈಸ್ ಬಟ್ ಡಬ್ಬಿಂಗ್ನಲ್ಲಿ ನೋಡಬೇಕಾದ್ರೆ ನನಗೆ ಖುಷಿ ಆಯಿತು ಐ ಜಸ್ಟ್ ಫೆಲ್ಟ್ ಲೈಕ್ ಮೈ ಸೆಲ್ಫ್ ಸೊ ಥ್ಯಾಂಕ್ ಯು ಸತ್ಯ ಸರ್ ಆ್ಯಂಡ್ ಚರಣ್ ಸರ್ ನೀವು ಮಾಡಿರೋ ಎರಡು ಸಾಂಗ್ ಇಸ್ ಸೂಪರ್ ದ everything is great. it is a, it's an absolute privilege working with the entire team. I saved the best for the last Yuva. Uh, I, I had a lot of uh, thoughts in my head work but it was the most easy um, experience working with him and uh, he just made it so easy. He's very grounded as a person and I was not expecting that from you. ಬಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ಸಚ್ ಎ ಸಪೋರ್ಟಿವ್ ಕೋ ಆ್ಯಕ್ಟರ್ ಜಯಣ್ಣ ಸರ್ ಅಂದರೆ ನಂಗೆ ತುಂಬ ಇಷ್ಟ ಸ್ಪೆಷಲ್ ಮೆನ್ಷನ್ ಟು ಹೇಮ್ ಆ್ಯಂಡ್ ಆಲ್ ಆರ್ ಪ್ರೊಡ್ಯೂಸರ್ಸ್ ಐ ಥಿಂಕ್ ಎಲ್ಲ ತುಂಬ ಈಸಿಯಾಗಿತ್ತು ಇಟ್ ವೀಸ್ ಒನ್ ಆಫ್ ದ ಬೆಸ್ಟ್ ಸೆಟ್ ದಟ್ ಐವ್ ಬಿನ್ ಆನ್ ಎವ್ರಿಥಿಂಗ್ ಇಸ್ ಹ್ಯಾಪನ್ ಸೋ ಕ್ವಿಕ್ಲಿ ಜುಲೈ ಹದಿನೆಂಟನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಥಿಯೇಟರ್ನಲ್ಲಿ ಸಿನಿಮಾನ ನೋಡಿ ಥ್ಯಾಂಕ್ ಯು ಧನ್ಯವಾದಗಳು ಥ್ಯಾಂಕ್ ಯು ಮಚ್ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ನೀವೆಲ್ಲರೂ ಬಂದಿರೋದಕ್ಕೆ ಸ್ಪೆಷಲ್ ಥ್ಯಾಂಕ್ಸ್ ಮೀಡಿಯಾದವ್ರಿಗೆ ಸ್ಪೆಷಲಿ ಬಿಕಾಸ್ ಇವತ್ತು ನಮ್ಮ ಬ್ಯಾಂಗಲ್ ಬಂಗಾರಿ ಸಾಂಗ್ ಇವತ್ತಿಗೂ ಕೂಡ ಟ್ರೆಂಡಿಂಗ್ ಒನ್ನಲ್ಲಿ ಇರೋದಕ್ಕೆ ನೀವು ಎಲ್ಲರಿಗೂ ಥ್ಯಾಂಕ್ಸ್ ಹೇಳಬೇಕು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ಎವ್ರಿವೇರ್ ನೀವು ಮಾಡಿರೋ ಕಂಟೆಂಟ್ಗಳು ತುಂಬ ಹೆಲ್ಪ್ ಮಾಡ್ತಾ ಇದೆ ನಮಗೆ ಜನರನ್ನ ರೀಚ್ ಮಾಡೋದಕ್ಕೆ ಸೊ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಚರಣ್ ಸರ್ ನಾಗಾರ್ಜುನ ಅವ್ರಿಗೆ ಇಷ್ಟು ವಂಡರ್ಫುಲ್ ಸಾಂಗ್ ನಮಗೆ ಕೊಟ್ಟಿರೋದಕ್ಕೆ ಏಕ ಮೊನ್ನೆ ಮೊನ್ನೆನ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ಬಟ್ ಆಲ್ರೆಡಿ ಹಿಯರ್ ಯಾವ್ ಯಾರ್ ಟು ಡೇ ಜುಲೈ ಹದಿನೆಂಟನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ತುಂಬ ಆಗಿ ತೆಗ್ದಿರೋಂಥ ಸಿನ್ಮಾ ಇಷ್ಟು ದಿನ ಎಲ್ಲ ಇಂಟರ್ವ್ಯೂಲು ಯಾವ ಥರ ಪಾತ್ರ ಬೇಕು ಮಾಡಬೇಕು ಅಂತ ಆಸೆ ಆಸೆ ಪಡ್ತೀರಾ ಅಂತ ಕೇಳುವಾಗ ಒಂದು ಡಿಸ್ಕ್ರೈಬ್ ಮಾಡ್ತಾ ಇದ್ದೆ ನಾನು ಎವ್ರಿ ಟೈಮ್ ಈ ಸಿನಿಮಾದಲ್ಲಿ ಆ ಅದೇ ಥರ ಒಂದು ಪಾತ್ರನ ನಾನು ಮಾಡಿದ್ದೀನಿ ಅಂತ ಹೇಳೋಕ್ಕೆ ನಂಗೆ ತುಂಬ ಖುಷಿಯಾಗತ್ತೆ ಐ ಬೀನ್ ವೆರಿ ಲಕ್ಕಿ ಥ್ರೂ ಔಟ್ ಮೈ ಕರಿಯರ್ ಕೆಲವು ಅದ್ಭುತವಾದ ಟೆಕ್ನಿಷಿಯನ್ಸ್ ಜೊತೆ ಪ್ರೊಡಕ್ಷನ್ ಹೌಸಸ್ ಜೊತೆ ವರ್ಕ್ ಮಾಡೋದಕ್ಕೆ ಸಿಕ್ಕಿದೆ ನನಗೆ ಆ್ಯಂಡ್ ಸಿಮಿಲರ್ಲಿ ಎಕ್ಕಾದಲ್ಲಿ ನಮ್ಮ ಪಿ ಆರ್ ಕೆ ಬ್ಯಾನರ್ ಜೊತೆ ಆ್ಯಂಡ್ ಎರಡನೇ ಬಾರಿ ಜೈನಾ ಫಿಲ್ಮ್ಸ್ ಜೊತೆ ಆ್ಯಂಡ್ ಕೆ ಆರ್ ಜಿ ಸಂಸ್ಥೆ ಜೊತೆ ವರ್ಕ್ ಮಾಡೋಕ್ಕೆ ಸಿಕ್ಕಿರೋದು ತುಂಬ ಖುಷಿ ಇದೆ ನನಗೆ ಆ್ಯಂಡ್ ಮೈ ಮಾರ್ ಡೈರೆಕ್ಟರ್ ಆ್ಯಂಡ್ ನಮ್ಮ ಡಿ ಒ ಪಿ ಅವರು ಇಬ್ರು ಕೂಡ ದೇವ್ ಅ ವಂಡರ್ಫುಲ್ ಜಾಬ್ ವಿ ರಿಯಲಿ ಹೋಪ್ ನಮಗೆಲ್ಲರಿಗೂ ನಮ್ಮ ಸಿನಿಮಾ ಎಷ್ಟು ನೋಡುವಾಗ ಖುಷಿ ಕೊಟ್ಟಿದೆ ನಿಮ್ಮೆಲ್ಲರಿಗೂ ಕೂಡ ಅಷ್ಟೇ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ ಜುಲೈ ಹದಿನೆಂಟು ಮರಿಬೇಡಿ ಸಿನಿಮಾ ನೋಡಿ ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮೇಲಿರಲಿ ಅಂತ ಕೇಳ್ಕೊತೀನಿ ಆ್ಯಂಡ್ ಆಲ್ಸೋ ಎಸ್ ಯುವ ಅವರು ಐ ಥಿಂಕ್ ಒಂದು ಡಿಫ್ರೆಂಟ್ ಶೇಡಲ್ಲಿ ನೋಡ್ತೀರಾ ನೀವು ಅವ್ರನ್ನ Uh, he's been um, working very hard ourna settal norwaga and he's been very he's a very grounded uh, person tumba uh, humble i wish you the luck uh, you are. i mean the whole tanda ke but it was very nice working with you 18th ni tariku cinema nodi support thank you